Hi guys, ಎಂಚೊಲ್ಲರ್ ಪೂರ? ಯಾನ್ ಸೌಖ್ಯ, ನಿಕ್ಲ ಸೌಖ್ಯ ಎಲ್ಲರ ನೆನ್ನಿದೆ. Welcome back to my YouTube channel. ಯಾನ್ ನಿಕ್ಲ ಮೊಕ್ಕೆದ ಸೌಮ್ಯಗೌಡ. ಯಾನ್ ಇನ್ನೊಂಜಿ ದೈವಸ್ಥಾನ ಪೋಂದುಲ್ಲ. ಬಾರಿ ಎಲ್ಯ ಪ್ರಾಯದ ಮಸ್ತ್ ಕಾಲೇಜ್ ಪೋಪುನಂಚಿತ್ತಿನ ಹುಡುಗೆ ಒಂಜಿ ಕೊರಗಜ್ಜ ದೇವೆರೆನ, ಕೊರಗಜ್ಜ ದೈವನ ಆರಾಧನೆ ಮಲ್ತೊಂದು ಬರೊಂದುಲ್ಲೆ. ಆಯೆ ಆರಾಧನೆ ಮಲ್ಪರ ಕಾರಣ ದಾದ, ಇತ್ತೆಲ್ಯ ಪ್ರಾಯಡ್ ಆಯಾಗ ಐಟ್ ದಾದ ಫಲ ತಿಕ್ಕುದುಂಡು ಪಂಡ ಅಕ್ಲ ದುಂಬುಡ್ದು ಏರಾಂಡ ಇತಿಹಾಸ ಇತ್ತೆರ, ಆರಾಧನೆ ಮಲ್ತೊಂದು ಬರೊಂದಿತ್ತೆರ ಪಂದ್ ತೆರಿಯೊನ್ಗ. ಪೋಂದುಲ್ಲೆ ಯಾನ್. ಮಸ್ತ್ ದೂರುಂಡು ಪೋರ, ಎಂಕ್ಲ ಊರುಡೆ ಇಪ್ಪುನ. ರೋಡುಲ ಸರಿ ಇಜ್ಜಿ. ಮಸ್ತ್ ದೂರುಂಡು ಪೋರ. ಹಾ, ಒಳ್ಳೇದು. ನಾನಿಲ್ಲಿ ಕುರ್ಕಿಲಿಗೆ, ಅಲ್ಲಿ ಕೊರಗಜ್ಜನಲ್ಲಿಗೆ ಬರ್ಬೇಕಾ? ಇವತ್ತೆಂತಿಲ್ಲ. ಬರ್ಸ ಜೋರತ್ತೆ. ತೂಲೆ ಫ್ರೆಂಡ್ಸ್, ಕಂಡಡೆ ನೇಜಿ ನಡೊಂದುಲ್ಲೆರ್. ನಾನು ಅಡಿಗೆ ಬೇನೆ ಪೋಂಡ ಇತ್ತೆ ಎಂಕ್ ಅಜ್ಜ ನಡೆ ಪೋರ ಲೇಟ್ ಆಪುಂಡು. ನೇಜಿ ನಡೊಂದುಲ್ಲೆರ್. ತಪ್ಪುವ ತಪ್ಪು ಬರ್ಸಲತ ಅವೇ. ದಾದ ಅನ್ಪುನ, ನಮ್ಮ ತಿನ್ನೋಡ ಅಂಡ ನಮ್ಮ ಬೇನೋಡತ್ತಿ. ಹಾಂ, ಕೊಡೆ ಬೋಡ. ಹಾಂ, ಬೋಡ. ಏಯ್, ಪೋ, ಪೋ, ಪೋ. ಕೊಡೆ ಬೋಡ ಅಂದ ಬಲ ಕೊರ್ಪೆ ಅಂದ ಕೊಡೆ ಬೋಡ. ಚಂಡಿ ಒಂದಿಲ್ಲ ಬಲ. ತಪ್ಪುವ <laughs> ಆಂಡ ಮಧ್ಯಾಹ್ನದ ಏನು ಕೊಡ್ತೀವಿ?
ಹೌದಪ್ಪ, ದೂರ ಆಯ್ತು.
<laughs> ನಾನೇ ಇದೆ ಅಜ್ಜನದೇ.
ಹಾಂ.
ಅಂಚ.
ಹೌದು.
ಮೀನ್ಲ ಬತ್ತುಂಡು.
ಇಲ್ಲಿ ಕೆಲಸ ಇಲ್ಲಿ?
ಕೆಲಸ ಮೂಲು ಉಜಿರೆಡ್.
ಕಾಲೇಜ್?
ಆಸ್ಪತ್ರೆ.
ಆಸ್ಪತ್ರೆ ಆಯ್ತು, ಎಷ್ಟು?
ಹಾಂ.
ಹಾಂ.
ಅಂಚ ಆವ್ ಬರಡಾ. ಮೀನು ಬತ್ತುಂಡು, ಮೀನು ಬರೋದುಂಡು. ಮೀನ್ದಾರ ಮೀನ್ದ ಸೌಂಡ್ ಕೇನದ ಸುಮಾರು ಸಮಯ ಉಂಡು.
ಒರ್ಚಿ ಒರ್ಚಿ ಅವು ಕೊರಗಜ್ಜನ. ಪೂಜೆ ಅವನುಂಡ ಅಂದ್. ಆರಾಧಕಿಯರು ಉಲ್ಲೆರ್, ಆರೆಡ ಚೂರು ಪಾತೆರ್ಗ ದೈವದ ಬಗ್ಗೆ ಬಲೆ. ನಮಸ್ತೆ, ನಿಮ್ಮ ಹೆಸರೆಂತ?
ಕೌಶಿಕ್.
ನೀವು ಕೊರಗಜ್ಜನ ನಂಬಲಿಕ್ಕೆ ಕಾರಣ ಹೇಳ್ಬೋದಾ ಸ್ವಲ್ಪ?
ಕಾರಣ ಅಂದ್ರೆ ಮೊದಲಿಗೆ ಮಹಾಗಣಪತಿ ದೇವರ ನೆನೆಸಿಕೊಂಡು.
ಎಂತ ಸರ್? ಹಾಂ ಹಾಂ ಹೇಳಿ.
ಹಾಗೆ ಮಾಯ ಮಹೇಶ್ವರ ದೇವರು ಗ್ರಾಮ ದೇವರ ನೆನೆಸಿಕೊಂಡು, ಅದೇ ಪ್ರಕಾರವಾಗಿ ಸೀಮೆ ದೇವರು ಸುಬ್ರಹ್ಮಣ್ಯ ದೇವರು ನೆನೆಸಿಕೊಂಡು, ಹಾಗೆ ಈ ಸ್ಥಳ ಸಾನ್ನಿಧ್ಯದಲ್ಲಿ ಮಹಾಶಕ್ತಿಯಾಗಿ ಮೆರೆದುಕೊಂಡು ಬರುವಂತಹ ಸಾರ್ಲಮಠದ ಅಜ್ಜನನ್ನು ಎದುರಿಟ್ಟುಕೊಂಡು, ಹಾಗೆ ಇಲ್ಲಿ ಅಜ್ಜ ನೆಲೆ ಊರ್ಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಾನೊಂದು ಎಂಟನೇ ಏಳನೇ ಕ್ಲಾಸಲ್ಲಿ ಇರುವಾಗ, ಅಂದರೆ ಇಲ್ಲಿ ನಮ್ಮ ಮೊದಲಿಂದ ನಮ್ಮ ಅಜ್ಜಿನವರೆಲ್ಲ ಏನಾದ್ರು ವಸ್ತುಗಳೆಲ್ಲ ಕಳೆದು ಹೋದರೆ ಎಲ್ಲ ಮನೆಯಲ್ಲಿ ಅಜ್ಜನಿಗೊಂದು ಹರಕೆ ಹೇಳ್ತಿದ್ರು, ಈ ವಸ್ತು ಒಂದು ಸಿಕ್ಕಿದ್ರೆ ನಾನು ಕ್ವಾಟ್ರು ಬೀಡ ಸಕ್ಕರೆಯನ್ನು ಇಡ್ತಾರೆ ಅಂತೇಳಿ. ಹಾಗಾಗಿ ನಾವು ಹಾಗೆ ಇಲ್ಲಿ ಮಾಡ್ಕೊಂಡೆಲ್ಲ ಬರ್ತಿದ್ವಿ. ಏನಾದ್ರು ವಸ್ತುಗಳು ಕಳೆದು ಹೋದರೆ ಅಜ್ಜನಿಗೆ ಇಲ್ಲಿ ಮೊದಲಿಗೆ ಕಟ್ಟೆಯಲ್ಲಿ ಏನಿರಲಿಲ್ಲ, ಕಲ್ಲು ಸೇನೆ ಇರಲಿಲ್ಲ, ನೆಲದಲ್ಲಿ ಪಾತ್ರೆಲ್ಲ ಇಡ್ತಾ ಇದ್ವಿ. ಹಾಗೆ ನಾವು ಎಂತ ಮಾಡಿದ್ವಿ, ನೆಲದಲ್ಲಿ ಹಾಕಿದ್ರು, ಸುಮ್ಮನೆ ಒಂದು ಕಲ್ಲು ಇಡುವ, ಕಲ್ಲಿದ ಮೇಲೆ ಇಡುವ ಅಂತ ಹೇಳಿ. ನಾವು ನಂಬಲಿಕ್ಕೆ ಅಂತ ಇಟ್ಟದಲ್ಲ,
ಅದೇ.
ಅದರ ಮೇಲೆ ಇಡುವ, ನೆಲದಲ್ಲಿ ಬೇಡ ಅಂತ. ಹಾಗೆ ನಾನು ಡೈಲಿ ಹೂವೆಲ್ಲ ಇಡ್ಲಿಕ್ಕೆ ಶುರು ಮಾಡಿದೆ. ಡೈಲಿ ಬೆಳಗ್ಗೆ ಶಾಲೆಗೆ ಹೋಗುವಾಗ ಹೂವೆಲ್ಲ ಇಟ್ಕೊಂಡು ಎಲ್ಲ ಹೋಗ್ತಿದ್ದೆ. ನಂತರ ಒಬ್ರು ಮನೆಗೆ ಏನಕ್ಕ ಎಂತಕ ಬಂದ್ರು. ಬಂದು ಅದೇ ಮನೆ ಕಾಣ್ತದೆ ಇಲ್ಲಿ.
ಅದೇ.
ಬಂದು ನೋಡಿದ್ರು, ಅದು ಅದೆಂತಕ್ಕೆ ಹೂ ಇಟ್ಟಲ್ಲ ಕೇಳಿದ್ರು. ಅದಕ್ಕೆ ಹೂ ಕೊರಗಜ್ಜನಿಗೆ ಹೀಗೆ ಇಟ್ಟದ್ದು ಅಂತ ಹೇಳಿ. ಹಾಗೆ ಇಡಬಾರ್ದು ಹಾಗೆ ಸುಮಾರು ಹೇಳಿದ್ರು. ಹಾಗೆ ನಾನು ಮನೆಯವರು ಸಹ ಹೇಳಿದ್ರು ಇಡಬೇಡ ಅಂತ ಹೇಳಿ. ನಂಗೆ ಭಾರಿ ಬೇಜಾರಾಯ್ತು.
ಅದೇ.
ಹಾಗೆ ಒಂದು ಒಂದು ವಾರ 2 ವಾರ ಮತ್ತೆ ಇಡ್ಲಿಲ್ಲ ನಾನು. ಮತ್ತೆ ನಂಗೆ ಮನಸ್ಸು ಸಹ ತಡಿತಿರ್ಲಿಲ್ಲ. ಹೂ ಇಡು ಹೂ ಇಡು ನಂಗೆ ಮನಸ್ಸಲ್ಲಿ ಆಗ್ತದೆ. ಅಂದ್ರೆ 2 ವಾರ ಆದ ನಂತರ ನಂಗೆ ಆಗ್ಲಿಲ್ಲ. ಆ ನಂತರ ಮತ್ತೆ ಇಲ್ಲಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಆ ನಂತರ ಹೂ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ನಂತರ ಸ್ವಲ್ಪ ಸಮಯ ಆದ ನಂತರ ಊದುಬತ್ತಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಊದುಬತ್ತಿ ಇಟ್ಟಾಗೇನೆ ಹಾಗೆ ಒಂದು ದಿನ ಆದಿತ್ಯವಾರ ಬೆಳಗ್ಗೆ ಮನೆಯಲ್ಲಿ ಯಾರು ಎದ್ದಿರ್ಲಿಲ್ಲ. ನಾ ಬೇಗ ಎದ್ದು ಅಜ್ಜನಿಗೆ ಎಲ್ಲ ದೀಪ ಎಲ್ಲ ಇಟ್ಟು ಬಾರಿ ಅಂದ್ರೆ ಸ್ವಾಗತ ಮಾಡುವ ತರ ಫುಲ್ ದೀಪ ಎಲ್ಲ ಹಚ್ಚಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ. ಪೂಜೆ ಎಲ್ಲ ಆಯ್ತು, ಮನೆಯವರೆಲ್ಲ ಎದ್ರು. ಎದ್ದು ನೋಡಿದ್ರು ಇಲ್ಲಿ, ನನಗೆ ಸರಿ ಬೈದ್ರು, ಹೀಗೆಲ್ಲ ಮಾಡಬಾರ್ದು. ಹಾಗೆ ಅವರು ಸಹ ಹೇಳುದು ಸರಿ, ಯಾಕಂದ್ರೆ ದೈವಾರಾಧನೆ ಅಂತ ಹೇಳುದು ಇವತ್ತು ನಂಬಿ ನಾಳೆ ಬಿಸ.
ಹೌದೌದು, ಕರೆಕ್ಟ್.
ಹಾಗಾಗಿ ಅವ್ರು ಸಹ ಹೇಳುದು ಸರಿ. ಹಾಗೆ ನನ್ಗೆ ಸಹ ಮತ್ತೆ ಬಾರಿ
ಅದನ್ನ ಅಲ್ಲಿ ಸ್ಟಾಪ್ ಮಾಡಬಾರ್ದು, ಮುಂದಕ್ಕೆ ಸಹ ಹೋಗ್ಬೇಕು.
ಯಾಕಂದ್ರೆ ನಾನು ನನ್ನದಾದ ನಂತರ ಮತ್ತೆ ಯಾರು ಮಾಡುದಂತ ನಾವು ಯೋಚನೆ ಮಾಡ್ಬೇಕು.
ಹೌದೌದು.
ಹಾಗಾಗಿ ನನಗೆ ಭಾರಿ ಬೇಜಾರಾಯಿತು. ನಾನು ಸಹ ಸಣ್ಣವನೇ ಆಗ.
ಹೌದು.
ಆಗ ನಾನು ಅಜ್ಜ ನನಗೆ ಭಾರಿ ಬೇಜಾರಾಗಿ ಕೂಗಿದೆ ನಾನು. ಅಜ್ಜನ ಹತ್ರ ಹೇಳಿದೆ, ನಾನು ಇದಕ್ಕೆ ನಾನು ಅಂತ ನಾನು ತುಳುವಲ್ಲಿ ಹೇಳಿದೆ.
ಹೌದೌದು, ಗೊತ್ತಾಯ್ತು.
ಇದಕ್ಕೆ ನಾ ಅಜ್ಜ ನಾನು ನಿಮ್ಮ ನಂಬಿದೆ ಬೈಗಳೆಲ್ಲ ತಿನ್ಲಿಕ್ಕೆ ಅಂತ. ಹಾಗೆ ಒಂದು 2 ದಿನ ಆದ ನಂತರ ಬೆಳಗ್ಗೆ ಬೆಳಗಾಗುವಾಗ ನನಗೆ ಕನಸು ಬೀಳಿಗೆ ಈ ಅಜ್ಜನ ಕಟ್ಟೆ ಇದು ಏಳ್ಕೊಂಡು ಇದೇ ಚಿತ್ರ ನಂಗೆ ಕಾಣಿದೆ ಕನಸು.
ಕನಸು, ಹಾ ಹಾ ಹೌದಾ?
ಇದೇ ಚಿತ್ರ ಕಾಣ್ತದೆ.
ಬೆಳಗ್ಗೆ ಏಳುವ ಕನಸು ನಿಜ ಆಗ್ತದೆ ಅಂತ ಹೇಳ್ತಾರೆ.
ಹಾಗೆ ಆಯ್ತು. ಆನಂತರ ಇಲ್ಲಿ ನಮ್ಮ ಉಜಿರೆಯಲ್ಲಿ ಎರ್ನೋಡಿ ಕೊರಗಜ್ಜನ ಕ್ಷೇತ್ರ, ಭಾರಿ ಕಾರ್ಮಿಕ ಕ್ಷೇತ್ರ ಅದು. ಹಾಗೆ ಅಲ್ಲಿ ಕೋಲದಲ್ಲಿ ಹೋಗಿ ಕೇಳಿದ್ವಿ ನಾವು, ಹೀಗೆ ಅಜ್ಜ ಇಂಥ ಕನಪುರ ಉಂಟು ದಾನೆ ಅಂತ. ಆಗ ಅಜ್ಜ ಒಂದೇ ಮಾತು ಹೇಳಿದ್ರು, ನೀವು ನಿಖಲು ದಾಲ ಪೋಡಿಯರ ಪೋಡ್ಸಿ ಅಂದ್ರೆ ನೀವೇನು ಹೆದರಿಕೆಲ್ಲ ಹೋಗ್ಬೇಡಿ. ನಾನು ಅಲ್ಲಿ ಯಾವಾಗನ ನೆಲೆ ಆಗಿದ್ದೇನೆ, ಆ ಮಗುವಿನ ಮನಸ್ಸಲ್ಲ ಹೃದಯದಲ್ಲಿ ನಾನು ಯಾವಾಗಲ ನೆಲೆ ಆಗಿದ್ದೇನೆ, ಆ ಮಣ್ಣಿನಲ್ಲಿ ನಾನು ನೆಲೆ ಆಗ್ತೇನೆ. ಇನ್ನು ಅದಿನ್ನು ಮುಂದಕ್ಕೆ ಇನ್ನು ದೊಡ್ಡ ಕ್ಷೇತ್ರ ಆಗಿ ಅದು ಬೆಳಿಲಿಕ್ಕೆ ಉಂಟು, ಸಾವಿರಾರು ಭಕ್ತರಿ ಮಣ್ಣಿಗೆ ಬರ್ತಾರೆ ಅಂತೆಲ್ಲ ಹೇಳಿದ್ರು.
ಹಾ ಹಾ
ಹಾಗೆ ಅಜ್ಜನ ಆಯ್ತು ನಮಸ್ಕಾರ ಮಾಡಿ ಬಂದ್ವಿ ಅಂತ ಒಂದು ಹಾಗೆ ಒಂದು ತಿಂಗಳಾದ ನಂತರ ನಮಗೆ ಕಟ್ಟೆ ಮಾಡುವ ಅಂತ ಹೇಳಿ ಎಲ್ರು ಎದುರು ಬಂದ್ರು.
ಅವಾಗ ಸ್ಕೂಲಿಗೆ ಹೋಗ್ತಾ ಇದ್ರಾ?
ಸ್ಕೂಲಿಗೆ ಹೋಗ್ತಿದ್ದೆ ನಾನು. ಅದು ಅದಾದಂದ್ರೆ ನಾನು ನೈನ್ತ್ 10ನೇ ಕ್ಲಾಸ್ ಬರುವಾಗ.
ಅದೇ. ಇವಾಗ ಏನ್ ಮಾಡ್ತಿರೋದು?
ಈಗ ನಾನು ITI.
ITI ಸ್ಟೂಡೆಂಟೇ?
ಸ್ಟೂಡೆಂಟ್. ಅದ ನಂತರ ಏನು ಕಟ್ಟೆಯಲ್ಲಿ ಮಾಡ್ಲಿಕ್ಕೆ ಎದುರು ಬಂದ್ರು. ಹಾಗೆ ನಮ್ಮ ಹತ್ರ ಏನಿಲ್ಲ, ನಾವು ಅಜ್ಜನಿಗೆ ಪ್ರಾರ್ಥನೆ ಮಾಡಿದ್ವಿ, ನಮಗೆ ಅಂತ ಶಕ್ತಿ ಇಲ್ಲ ಕಟ್ಟೆ ಮಾಡುವಂತದ್ದು, ನೀವೇ ಅನುಗ್ರಹ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ನಂತರ ಒಬ್ರೊಬ್ರು ಎದುರು ಬಂದು ಈ ಕಟ್ಟೆಗೆ ಕಲ್ಲು ನನ್ನ ದೊಡ್ಡಪ್ಪನ ಮಗ ಅವರು ಕಲ್ಲು.
ಕಲ್ಲು.
ಆ ನಂತರ ಇದು ಕಲ್ಲೆಲ್ಲ ಅದೇ ಕೆಳಗಿದ್ದ ಕಲ್ಲನ್ನೇ ನಾವು ಮತ್ತೆ ಪ್ರತಿಷ್ಠೆ ಮಾಡಿದ್ವಿ. ಅದು ಕಳೆದ ವರ್ಷ ಮೇ ಮೇ ತಿಂಗಳಲ್ಲಿ ಪ್ರತಿಷ್ಠೆ ಆಯ್ತು. ಇದಕ್ಕೆ ಒಂದು ವರ್ಷ ಆಯ್ತು ಕಟ್ಟೆ ಎಲ್ಲ ಆಗಿ.
ಒಂದು ವರ್ಷ.
ಒಂದು ವರ್ಷ ಆಯ್ತು.
ಅದಕ್ಕಿಂತ ಮೊದಲು ಖಾಲಿ ಈ ತರ ನೆಲದಲ್ಲಿ.
ಖಾಲಿ ನೆಲದಲ್ಲಿ ಪೂಜೆ ಆಗ್ತದೆ ಎಲ್ಲ. ಆದಿತ್ಯವಾರ ಆದಿತ್ಯವಾರ ವಾರದ ಪೂಜೆ ಎಲ್ಲ ಆಗ್ತದೆ. ವಾರದ ಬೆಳಗ್ಗೆ ಅಂದ್ರೆ ಬೆಳಗ್ಗೆ ಅಜ್ಜನಿಗೆ ಹಾಲಿನ ಅಭಿಷೇಕ, ಅಭಿಷೇಕ ಎಲ್ಲ ಆಗಿ ಅಲಂಕಾರ, ಅದು ಸಂಜೆ ಇನ್ನೊಂದು ಪೂಜೆ ಅಂದ್ರೆ ಚಕ್ಕುಲಿ ಬೀಡ ಕ್ವಾಟ್ರ್ ಹಾಗೆ ಪೂಜೆ ನಡೀತಿತ್ತು. ಹಾಗೆ ಕಟ್ಟೆ ಮಾಡುವ ಮೊದಲು ಪುನಃ ಅಲ್ಲಿ ಎರ್ನೋಡಿಯಲ್ಲಿ ಕೋಲ ಇತ್ತು, ಅಲ್ಲಿ ವಾಪಸ್ ಹೋಗಿ ಹೇಳಿದ್ವಿ, ಅಜ್ಜ ನೀವು ಹೇಳಿದ ಹಾಗೆ ಕಟ್ಟೆ ಎಲ್ಲ ಚಂದ ಆಗ್ತಾ ಉಂಟು, ಜನ ಎಲ್ಲ ಎದುರು ಬರ್ತಿದ್ದಾರೆ, ಖಂಡಿತವಾಗಿ ಕೆಲಸ ಮಾಡಿ, ನಿಮಗೆ ಖಂಡಿತವಾಗಿ ನಾನು ಕೈ ಒದಗಿಸಿ ಕೊಡ್ತೇನೆ ಅಂತ ಹೇಳಿ ಹಾಗೇನೆ ಮಾಡ್ಕೊಂಡು ಹೋದೆ. ಆನಂತರ ಅದೇ ಆವಾಗಲೇ ಇದರಿಂದ ಮೊದಲು ಕಟ್ಟೆ ಆಗುವ ಮುಂಚೆ ನೆಲದಲ್ಲಿ ಇರುವಾಗಲೂ ಕೂಡ ಜನರು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿ ಹರಕೆಲ್ಲ ಹಾಗೆಲ್ಲ ಹರಕೆಲ್ಲ ಬಂದಿತ್ತು.
ಬರ್ಲಿಕ್ಕೆ ಅಂದ್ರೆ ಆಲ್ಮೋಸ್ಟ್ ಸ್ಪ್ರೆಡ್ ಆಗಿತ್ತು ಎಲ್ರಿಗೂ.
ಎಲ್ರು ಊರಿನವರು ಹಾಗೆ ನನ್ನ ಮನೆಯವರು ಎಲ್ರು ಸೇರಿದ್ರು.
ನಿಮ್ಮ ತಂದೆ ತಾಯಿದೆಲ್ಲ ಸಪೋರ್ಟ್ ಎಲ್ಲ ಇತ್ತು?
ಸಪೋರ್ಟ್ ಇತ್ತು ಎಲ್ರು ಇತ್ತು. ಹಾಗೆ ಅಜ್ಜ ಅಂತ ಹೇಳುವಾಗ ಯಾರು ಇದ್ ಮಾಡ್ತಾರೆ, ಎಲ್ರು ಇದು ಮಾಡ್ತಾರೆ.
ಯಾರು, ಅಜ್ಜನಿಗೆ ಪುಳ್ಳಿ ಅಂತ ಹೇಳಿದ್ರೆ ಮತ್ತೆ ಇಷ್ಟ.
ಹಾಗೆ ಆನಂತರ ಕಟ್ಟೆ ಎಲ್ಲ ಆಯ್ತು, ಪ್ರತಿಷ್ಠೆ ಆಯ್ತು. ಸಂಜೆ 11 ಅಗೆಲು ಏನು ಹರಕೆ 11.
ಹರಕೆ,
ಆ ನಂತರ ನಡ್ಕೊಂಡು ನಡ್ಕೊಂಡೆಲ್ಲ ಹೋಯ್ತು ಚಂದದಲ್ಲಿ. ಈಗ ಅಜ್ಜಂದು ಇಷ್ಟು ಚಂದ ಕಟ್ಟೆ ಎಲ್ಲ ಎದ್ದು ನಿಂತು ಈಗ ಪ್ರತಿದಿನ ಹಾಗೆ ಆದಿತ್ಯವಾರ ವಾರದ ಪೂಜೆ, ಡೈಲಿ ಹೀಗೆ ಪೂಜೆ ಎಲ್ಲ ಇರ್ತದೆ.
ಪೂಜೆ ಎಷ್ಟು ಗಂಟೆಗೆ ಇರುತ್ತೆ ಪೂಜೆ?
ಅದು ಬೆಳಗ್ಗೆ ಒಂದು, ನಾನಂದ್ರೆ ಕಾಲೇಜಿಗೆ ಬೇಗ ಹೋಗ್ತೇನೆ.
ಹೌದು.
ಅಂದ್ರೆ 7 ಗಂಟೆ ಬೆಳಗ್ಗೆ.
ಅದೇ ಬೇಗ
ಸಂಜೆ ಸಹ 7 ಗಂಟೆ ಪೂಜೆ ಎಲ್ಲ ಆಗ್ತದೆ.
7 ಗಂಟೆ.
ಮತ್ತೆ ಆದಿತ್ಯವಾರ ಬೆಳಗ್ಗೆ ಇದು ಒಂದು 8-9 ಗಂಟೆ ಆಗುವಾಗ ಹಾಲಿನ ಅಭಿಷೇಕ ಅದೆಲ್ಲ ಆಗಿ, ಆನಂತರ ಈ ಅಜ್ಜನಿಗೆ ಈ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಅಂತ ಹೇಳಿದ್ರೆ ಚಾ.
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 ಅದು ಚಾ ಅಂದ್ರೆ ವಿಶೇಷ ಅಂತ ಹೇಳಿದ್ರೆ ಅದು ಹೇಗೆ?
ಅಂದ್ರೆ ನೋಡಿ, ಅಜ್ಜ ಅಂತ ಹೇಳುವಂತ ಬೇರೆ ದೈವಗಳಾಗಿ ಅಲ್ಲ, ಅವ್ರು ನಮ್ಮ ಮನೆಯಲ್ಲಿ ಒಬ್ರು ಇದ್ದಾರೆ.
ಹೌದು ಹೌದು.
ಹಾಗೆ ಈ ಮೊನ್ನೆ ನನ್ನ ಅಜ್ಜಿ, ನನ್ನ ಅಜ್ಜಿನವರೆಲ್ಲ ಹಾಗೆ ಅವ್ರಿಗೆ ಚಾ ಅಂದ್ರೆ ಭಾರಿ ಇಷ್ಟ.
ಇಷ್ಟ.
ನನ್ನ ಅಜ್ಜಿ ಅಂದ್ರೆ ಆಚೆ ಮಂಗಳೂರು ಕುತ್ತಾರಿನ ಸೈಡ್ ಆಚೆ.
ಕುತ್ತಾರ್ ಸರಿ.
ಹಾಗೆ ಚಾ ಅಂದ್ರೆ ಭಾರಿ ಇಷ್ಟ ಅಂತ. ಅಜ್ಜನಿಗೆ ಇಲ್ಲ ಅಂದ್ರೂ ಕೂಡ ನಾವೇನಾದ್ರು ಈ ಕ್ವಾರ್ಟರಿನ ಬದಲು ಈಗ ನಾವು ಚಾ ಇರ್ತದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಕೆಲಸ ಎಲ್ಲ ಆಗ್ತದೆ.
ಅದೊಂದು ವಿಶೇಷ ಅಲ್ವಾ?
ವಿಶೇಷ.
ಅದೇ.
ಈ ಬೇರೆ ಕ್ಷೇತ್ರದಲ್ಲಿ ಎಲ್ಲ
ಎಲ್ಲಿ ನಾನು ಇಷ್ಟೊತ್ತಿಗೆ ನೋಡ್ಲಿಲ್ಲ, ಇಲ್ಲೇ ಫಸ್ಟ್ ಟೈಮ್ ಕೇಳಿದ್ದು ಅಂತ ಹೇಳಿದ್ರೆ.
ಅದು ಚಾ ಸೇವೆ ಅಂದ್ರೆ ಬೆಳಗ್ಗೆ ಹಾಲು ಚಾ ಎಲ್ಲ ಪೂಜೆ ಆಗ್ತದೆ. ಸಂಜೆ ಹಸರು ಬಿಡ ಚಕ್ಕುಲಿಗೆ ಎಲ್ಲ ಪೂಜೆ ಆಗಿ, ಪೂಜೆ ಆಗ್ತದೆ. ಆದ ನಂತರ ಇನ್ನು ಹರಕೆ ಎಲ್ಲ ಕೆಲವು ಬೆಳ್ಳಿದು ಮುಟ್ಟಾಲೆ ಮತ್ತು ಕೊಯ್ಕಣ್ಣು ಅಂತ ಹೇಳ್ತಾರೆ ಅದಕ್ಕೆ. ಅದು ಅದು ಸಹ ಹರಕೆದೆ ಬಂದದ್ದು. ನನ್ನ ಮಾವ ಅನ್ಕೊಂಡಿದ್ರು, ಅವರ ಮನಸ್ಸಲ್ಲಿ ಏನು ಅನ್ಕೊಂಡಿದ್ರು ಅದು ನಡ್ತದೆ.
ಹೌದಾ?
ಹಾಗೆ ಮೊನ್ನೆ ಒಂದು 6 ತಿಂಗಳಾಯ್ತು ಅದು.
ಹೌದಾ?
ಕೊಟ್ಟು ಆನಂತರ ಹೀಗೆ ನಡೀತಾ ಉಂಟು. ಭಕ್ತರಿ ಮಣ್ಣಿನಲ್ಲಿ ಬಂದು ಎಂತೆಲ್ಲ ಅಜ್ಜನ ಹತ್ರ ಇಷ್ಟ ಕೇಳ್ತಾರೆ, ಅದೆಲ್ಲವೂ ಈಡೇರಿದೆ. ಯಾವುದು ಕೂಡ ಕೊಟ್ಟು ಅಂತ ಆಗಿಲ್ಲ ಅದು ಇವತ್ತಿನವರೆಗೆ ಕೊಟ್ಟ ಪ್ರಸಾದ ಎಲ್ಲ. ಹಾಗೆ.
ನಿಮಗೆ ಏನಾದ್ರು ಇಂಪ್ರೂವ್ ಆಗಿದೆ ಗೊತ್ತಾಗಿದೆ?
ಆಗಿದೆ, ಎಲ್ಲವೂ ಆಗಿದೆ. ಹಾಗೆ ಇನ್ನು ನಾವು ಇನ್ನು ಕಟ್ಟೆ, ಇನ್ನು ಅಜ್ಜನಿಗೆ ಬೇರೆ ಗುಡಿ ಮಾಡಬೇಕು
ಅದೇ ಇವಾಗ ಅಂದ್ರೆ ಸಣ್ಣ ಸಣ್ಣವಾಗಿ ಒಂದು ಗುಡಿ ತರ.
ಅಂದ್ರೆ ನಾವು ಕಟ್ಟೆ ಮಾಡಿದ ಯಾಕಂದ್ರೆ ನೆಲದಲ್ಲೇ ಬೇಡ, ಸ್ವಲ್ಪ ಎತ್ತರದಲ್ಲಿ ಅಜ್ಜನಿಗೆ ಪೂಜೆ ಮಾಡುವ ಅಂತ ಹೇಳಿ. ಹಾಗಾಗಿ ಹೌದು.
ಒಂದು ನೆರಳು ಸಹ ಸಿಕ್ಕಿದಾಗೆ ಆಗ್ತದೆ.
ಮತ್ತೆ ಮಳೆಯಲ್ಲಿ ನಾನು ಕೂಡ ಮಳೆ ಬರುವ ಮಳೆಗಾಲದಲ್ಲೆಲ್ಲ ಚಂಡಿಯಾಗಿ ಒಂದು ದೀಪ ಎಲ್ಲ ಇಡ್ತೀವಿ.
ಹೌದಾ? ಅದೇ ಮಳೆ ಬಂದಾಗ ಸ್ವಲ್ಪ ಇದು ಆಗ್ತದೆ.
ಹೌದೌದು. ಹಾಗಾಗಿ ಇನ್ನು ಕಟ್ಟೆ ಗುಡಿ ಎಲ್ಲ ಆಗ್ಬೇಕು ಅಂತ.
ಹೌದಾ? ನಿಮ್ಮ ಇಚ್ಛೆಯಂತೆ ಆಗ್ಲಿ.
ಹೌದೌದು.
ಅಜ್ಜನ ಆಶೀರ್ವಾದದಿಂದ.
ಹೇಗೆ ನಡೆಸ್ತಾರೆ ಹಾಗೆ ನಡೀತದೆ ಅಂತ ಹೇಳಿ. ಹಾಗೆ.
ಹೀಗೆ ಪೂಜೆ ಮಾಡ್ತಾ
ಹೀಗೆ ಪೂಜೆ ಮಾಡ್ತಾ ಎಲ್ಲ ಇರ್ತೇವೆ ಮತ್ತೆ.
ನಿಮಗೊಂದು ಖುಷಿ ಸಿಕ್ಕಿದೆ ಇದರಿಂದ.
ಆನಂತರ ಅಮಾವಾಸ್ಯೆ ಅಮಾವಾಸ್ಯೆಗೆ ಇಲ್ಲಿ ಅಗಲು ಸೇವೆ ಆಗ್ತದೆ.
ಹೌದಾ?
ಭಾರಿ ವಿಶೇಷ ಸೇವೆ ಅದು. ಸಂಜೆ ಅಲಂಕಾರ ಎಲ್ಲ ಆಗಿ ಭಾರಿ ದೊಡ್ಡ ಪೂಜೆ ಎಲ್ಲ.
ಅಮಾವಾಸ್ಯೆ ಹೊತ್ತು ಡೈಲಿ ಡೈಲಿ?
ಪ್ರತಿ ಅಮಾವಾಸ್ಯೆಗೆ ಆಗ್ತದೆ.
ಸಂಕ್ರಾಂತಿ ಹೊತ್ತು ಏನಾದ್ರು ಹಾಗೆ?
ಸಂಕ್ರಮಣಕ್ಕೆ ಏನು ಮಾಡ್ಲಿಲ್ಲ ನಾವು.
ಮಾಡ್ಲಿಲ್ಲ.
ಮಾಡ್ಬೇಕಂತ ಉಂಟು.
ಹೌದಾ?
ಅಜ್ಜ ಹೇಗೆ ನಡೆಸ್ತಾರೆ ಹಾಗೆ ಹಾಗೆ ಅವರ ಅನುಗ್ರಹದಿಂದ ಇಷ್ಟು ಇಷ್ಟು ಇಲ್ಲಿ ಕಟ್ಟೆ ಇಲ್ಲಿ ಇನ್ನು ಕೂಡ ಕ್ಷೇತ್ರ ಬೆಳೀತದೆ ಅಂತ ನಮಗೆ ನಂಬಿಕೆ ಸಹ ಉಂಟು.
ಅದೇ ಅದೇ. ಅದೇ. ನಮಗೊಂದು ಅಚ್ಚರಿ ಆಗ್ತದೆ, ಇಷ್ಟು ಸಣ್ಣ ಹುಡುಗ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿದ್ರೆ ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಅದೇ.
ಕಾಲೇಜ್ ಹೋಗುವ ಹುಡುಗ, ಅಂದ್ರೆ ಹೈಸ್ಕೂಲಲ್ಲಿ ಇರುವಾಗ ಸ್ಟಾರ್ಟ್ ಮಾಡಿದ್ದು.
ಏನ ಅಜ್ಜ
ಅಜ್ಜನ ಅನುಗ್ರಹ ಸದಾ ಇರ್ಲಿ.
ಅದೇ.
ಹೊಲ್ದಿದ್ದಾರೆ. ಹಾಗೆ ಇನ್ನು ಕಟ್ಟೆ ಗುಡಿಯೆಲ್ಲ ಆಗ್ಲಿಕ್ಕೆ ಉಂಟು ಅಜ್ಜನಿಗೆ.
ಆಗ್ಲಿ, ನಿಮ್ಮ ಇಚ್ಛೆ ಅಂತೆ ಅಜ್ಜ ನಡೆಸ್ತಾರೆ ನಡೆಸ್ತಾರೆ ಅಂತ ಹೇಳಿ ಅದೇ.
ಹಾಗಾಗಿ.
ಅದೇ ಮೊನ್ನೆ ಅಷ್ಟೇ ಒಂದು ಇಲ್ಲಿ ವರ್ಷದ್ದು ಅದೇ.
ವರ್ಷದ ಅವತ್ತು ಕೂಡ ಒಂದು 10 11 ಆಗಲು ಅಲ್ಲಿ ಇತ್ತು.
ಹಾಗೆ ಎಲ್ಲ ಇತ್ತಲ್ಲ. ಜನ ಕೂಡ ಎಷ್ಟು ಜನ ಸೇರಿದಾರಲ್ಲ.
ಹೌದೌದು, ಭಾರಿ ಜನ ಸೇರ್ತಾರೆ. ಪ್ರಸಾದ ಕೊಟ್ಟ ಆಗುವಾಗಲೇ ನಂದಲ್ಲಿ ಪ್ರಸಾದ ಕೂಡ ಖಾಲಿ ಆಗಿದೆ.
ಅಲ್ಲ, ಅಷ್ಟು ಜನ ಇತ್ತು, ನೀವು ಎಣಿಸ್ಕೊಂಡಿರ್ಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ಹೇಳಿ.
ಸ್ವಲ್ಪ ಜನ ಬರ್ತಾರೆ ಅಂತ ಹೇಳಿ ಸ್ವಲ್ಪ ಪ್ರಸಾದ ಮಾಡಿದೆ.
ಅದೇ.
ಜನ ಮಳೆಗಾಲದಲ್ಲೂ ಆದ್ರೂ ಕೂಡ ಜನ ತುಂಬಾ ಬಂದಿದ್ದಾರೆ.
ಅಜ್ಜನ ಮಹಿಮೆ ಅಂತ ಹೇಳಿದ್ರೆ ಅಷ್ಟು ಇದು ಉಂಟಲ್ಲ.
ಹಾಗೆ ಮತ್ತೆ ಇಲ್ಲಿ ಪವಾಡಗಳೆಂತೆಲ್ಲ ಅಂತ ಕೇಳಿದ್ರೆ, ಒಂದು ಉಜಿರೆಯವರು, ಅವರಿಗೆ ಹೆಣ್ಣು ಮಗು ಆಗಿತ್ತು ಫಸ್ಟ್ ಇತ್ತು.
ಹಾ ಹಾ
ಅವರೊಂದು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಮತ್ತೆ ಅಜ್ಜನಿಗೆ ನಮಗೊಂದು ನಮ್ಮ ಕುಟುಂಬ ಇನ್ನು ಮುಂದೆ ನಡಿಬೇಕಲ್ಲ,
ಹೌದು, ಯಾರಾದ್ರೂ ಒಂದು ವಾರಸ್ದಾರ ಅಂತೇಳಿ ಬೇಕಲ್ಲ.
ಹಾಗಾಗಿ ಇಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡುವಾಗಲೇ ಒಂದು ಗಂಡು ಹುಡುಗ ಎದುರು ಬಂದ.
ಹಾ ಹಾ
ಆವಾಗಲೇ ಪ್ರಾರ್ಥನೆ ಮಾಡಿದ, ಅಜ್ಜ ನಾವು ಪ್ರಾರ್ಥನೆ ಮಾಡುವಾಗಲೇ ಗಂಡು ಮಗನ ಎದುರು ಬಂತು ಖಂಡಿತವಾಗಿ.
ಗಂಡು ಮಗು ಎದುರು ಅಂತ ಹೇಳಿದ್ರೆ?
ಆವಾಗ್ಲೇ ಒಂದು ಮಗು ಸಣ್ಣ
ಎದುರು ಬಂತ, ಇದು ಹೇಳ್ತಿರುವಾಗ ಹೇಳ್ತಿರುವಾಗ. ಸರಿ ಸರಿ.
ಹಾಗೆ ಬಂದು ಆಗಲೇ ಪ್ರಾರ್ಥನೆ ಮಾಡಿದ್ವಿ. ಅವರು ಸಹ ಹೇಳಿದ್ರು ಗಂಡು ಮಗು ಆದ್ರೆ ಒಂದು ಅಗಿಲು ಸೇವೆ ಕೊಡ್ತಾರೆ ಅಂತ ಹೇಳಿ. ಹಾಗೆ ಅದೇ ಒಂದು 6 ತಿಂಗಳಾದ ನಂತರ ಹೇಳಿದ್ರು ನಾವು ಗಂಡು ಮಗು ಆಯ್ತು.
ಹೌದಾ?
ಹಾಗೆ ಮೊನ್ನೆ ಇದು ಅಗಿಲು ಸೇವೆ ಎಲ್ಲ ಕೊಟ್ಟು.
ಖುಷಿ ಆಯ್ತು ಅವರಿಗೆ ಸಹ.
ಹೌದು, ಹೌದು. ಆ ನಂತರ ಇನ್ನೊಂದು ನನ್ನ ನಮಗೆ ಅವ್ರಿವ್ರಿ ಅಂತ ಹೇಳಲ್ಲ, ನಮಗೆ ಸಹ ಅಜ್ಜ ಬಾರಿ ಪವಾಡಗಳು.
ಹೌದೌದು, ಅದೇ.
ಹಾಗೆ ಅದು ಹೇಳಲಿಕ್ಕೆ ಸುಮಾರು ಉಂಟು. ಹಾಗೆ ಒಂದು ಎರಡು ದಿನದಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಹಾಗಾಗಿ ಇನ್ನು ಬೇರೆ ಏನಾದ್ರು ಕೇಳಲಿಕ್ಕೆ?
ಇದು ಎಲ್ಲಿ ಎಲ್ಲಿ ಆಗ್ತದೆ ಅಂದ್ರೆ ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಯಾವ ಪ್ಲೇಸ್ ಎಲ್ಲಿ ಬರ್ತದೆ, ಯಾವ ಜಿಲ್ಲೆ ಎಲ್ಲ ಫುಲ್ ಡೀಟೇಲ್ ಕೊಡ್ತೀರಾ?
ಇದು ಬೆಳ್ತಂಗಡಿ ತಾಲೂಕು ಬೆಳಾಲು ಗ್ರಾಮದಲ್ಲಿ ಕೊಲ್ಪಾಡಿ ಅಂತ ಹೇಳುವಂತ ಚಿಕ್ಕ ಊರಿನಲ್ಲಿ ಅಜ್ಜನ ಸಾನ್ನಿಧ್ಯ ಉಂಟು. ಇದು ಜನರಿಗೆ ಒಳ್ಳೆ ಅರ್ಥ ಆಗುವಾಗ ಆರಿಕೋಡಿ ಅಂತ ಎಲ್ರಿಗೂ ಗೊತ್ತಿರ್ತದೆ.
ಹೌದೌದು.
ಆರಿಕೋಡಿಗೆ ಹತ್ರ, ಅಂದ್ರೆ ತುಂಬಾ ಹತ್ರ ಅಲ್ಲ, ಆರಿಕೋಡಿಗೆ ಎದುರು ಹೋಗ್ಬೇಕು, ನಮ್ದು ಇಲ್ಲಿ ಹಿಂದೆ.
ಹಿಂದೆ.
ಬೆಳಾಲಿಂದ ಸ್ವಲ್ಪ ಎದುರು ಬರುವಾಗ ಸುಬ್ರಹ್ಮಣ್ಯ ದೇವಸ್ಥಾನದ ದ್ವಾರ ಸಿಗ್ತದೆ. ಅದರಿಂದ ಅದರಲ್ಲಿ ಸೀದಾ ಸ್ಟ್ರೈಟ್ ಬಂದ್ರೆ ಇಲ್ಲಿ ಕೇಳಿದ್ರೆ ಹೇಳ್ತಾರೆ ಎಲ್ರು ಕೊರಗಜ್ಜನ.
ಇಲ್ಲಿಗೆ ಅಂತ ಹೇಳಿದ್ರೆ ಈ ಏರಿಯಾಗೆ ಎಂತ ಅಂತ ಹೆಸರಿದೆ?
ಕುರ್ಕಿಲು ಅಂತ ಹೆಸರು.
ಕುರ್ಕಿಲು.
ಕುರ್ಕಿಲು ಅಂತ ಹೆಸರು ಇಲ್ಲಿಗೆ.
ಕೊಲ್ಪಾಡಿ ಊರು ಕುರ್ಕಿಲು.
ಕುರ್ಕಿಲು ಅಂತ.
ಮನೆ ಹೆಸರು ಕುರ್ಕಿಲು ಅಂತ ಹೇಳಿ.
ಕುರ್ಕಿಲು ಅಂತ ಹೇಳಿ. ಹಾಗಾಗಿ
ಇಲ್ಲಿ ಕಾಣ್ತಿದೆಯಲ್ಲ, ಇದೇ ನಿಮ್ಮ ಮನೆ ಅಲ್ವಾ?
ಅದು ನಮ್ಮ ಮನೆ.
ಅದು ಅಲ್ಲೊಂದು ಕಾಣ್ತಿದೆ, ಅದು ಅಂಗಡಿಯಾ?
ಅದು ಅಂಗಡಿ. ಇದೆಲ್ಲ ಅಜ್ಜನ ಅನುಗ್ರಹದಿಂದಲೇ ಅಂಗಡಿ ಎಲ್ಲ ನಡೀತಿದೆ.
ಅದೇ ಅದೇ ಹೌದು.
ಹಾಗಾಗಿ ಮತ್ತೆ
ಹಾಗೆ ಒಮ್ಮೆ ಬರುವ ಅಂತೇಳಿ ಆಯ್ತು ಕೊರಗಜ್ಜನಲ್ಲಿಗೆ.
ಹಾಗಾಗಿ
ನಮಗೆ ಸಹ ತುಂಬ, ನಾನು ತುಂಬ ಕೊರಗಜ್ಜ ನಂಬ್ತೇನೆ ತುಂಬ. ನನಗೆ ಸಹ ಕೆಲಸ ಸಿಕ್ಕಿರ್ಲಿಲ್ಲ, ಕೊರಗಜ್ಜ ನಂಬಿದ ನಂತರನೇ ಕೆಲಸ ಸಿಕ್ಕಿದ್ದು.
ಅಜ್ಜ ಅಂದ್ರೆ ಅವರನ್ನು ನಂಬಿದವರನ್ನು ಯಾರು ಕೈ ಬಿಡುದಿಲ್ಲ ಅವರು.
ಹಾಗಾಗಿ ಅದೇ. ಯಾರು ಕೈ ಬಿಡಲ್ಲ.
ಅವರು ಬೇರೆ ದೈವಗಳಾಗೆ ಅಲ್ಲ.
ಅಲ್ಲ, ಅದೇ.
ಎಲ್ಲ ಕೂಡ ನಿಮ್ಗೂ ಕೂಡ ದೈವ.
ಅದೇ, ಅದೇ, ಹೌದು.
ಆದ್ರೆ ಅಜ್ಜ ಅಜ್ಜ ಅಂತ ಕರೆದ್ರೆ ಸಾಕು, ಅವ್ರು ನಮ್ಮ ಬೆನ್ನು ಸಹಾಯ ನಿಲ್ತಾರೆ. ಹಾಗೆ ಅವರಿಗೆ ಯಾವುದೇ ಕ್ಷೇತ್ರದಲ್ಲಿ, ಈ ಕ್ಷೇತ್ರ ಅಂತ ಹೇಳಿದ್ರೆ ಬೇರೆ ಕ್ಷೇತ್ರಕ್ಕೆ ಹೋಗಿ ಏನು ಕೈ ಮುಗಿಬೇಕಾಗಿಲ್ಲ, ಮನೆಯಲ್ಲಿ ನಿಂತು ಕೈ ಮುಗ್ದು ಅವರು ಖಂಡಿತವಾಗ್ಲೂ ನಮಗೆ ಅನುಗ್ರಹ ಮಾಡ್ತಾರೆ.
ಅದೇ ಅದೇ. ಮನೆಯಲ್ಲಿ ಕೈ ಹೌದು. ಹೌದೌದು.
ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಜನಗಳೆಲ್ಲ ಬರ್ತಿದ್ದಾರೆ, ಅವರಿಗೆಲ್ಲ ಅಜ್ಜ ಅನುಗ್ರಹ ಮಾಡ್ತಿದ್ದಾರೆ. ಇನ್ನು ಕೂಡ ಜನಗಳು ಎಲ್ಲರಿಗೂ ಈ ಕ್ಷೇತ್ರಕ್ಕೆ ಸ್ವಾಗತ ಬರುವವರಿಗೆ. ಹಾಗಾಗಿ ಖಂಡಿತ ಎಲ್ಲರೂ ಬನ್ನಿ.
ಅಜ್ಜನನ್ನು ಒಳ್ಳೆ ದಾರಿಯಲ್ಲಿ ನೋಡಿದ್ರೆ ಒಳ್ಳೇದಾಗ್ತದೆ.
ಖಂಡಿತವಾಗಿ ಒಳ್ಳೇದಾಗ್ತದೆ.
ಅದೇ.
ಮತ್ತೆ ಕೆಲವರಿದ್ದಾರೆ, ಆ ಅಜ್ಜನ ಪರೀಕ್ಷೆ ಮಾಡುವ.
ಪರೀಕ್ಷೆ ಮಾಡೋರು, ಹೌದೌದು.
ಏನು ಆಗ್ತದ ಇಲ್ವಾ ಅಂತ.
ಇಲ್ವಾ ಅಂತ ನಿಮ್ಮ ಜೊತೆ ಯಾರಾದ್ರೂ ಹೇಳಿದಾರಾ, ಯಾಕೆ ನಂಬ್ತಿದ್ದೀಯಾ, ಆದ್ರೆ ನಿಂಗೆ ಎಂತ ಲಾಭ, ಆ ಥರ ಏನಾದ್ರು?
ಹೇಳಿದ್ದಾರೆ, ಸುಮಾರು ನಾನು ಅದಕ್ಕೆಲ್ಲ ತಲೆ ನಾನು ಅಜ್ಜನೇ ಎದುರಿಟ್ಟುಕೊಂಡು ನಾನು ನಡ್ಕೊಂಡು ಹೋಗಿದ್ದೇನೆ.
ಹೇಳಿದ್ದಾರೆ. ಹಾ ಹಾ ತಲೆ ಕೆಡಿಸಲ್ಲ, ಸರಿ, ಸರಿ.
ಹಾಗಾಗಿ ಅಜ್ಜ ಇಷ್ಟು ಚಂದದಲ್ಲಿ ನಡೀತಾ ಉಂಟು.
ಅದೇ ಅದೇ ಅದೇ.
ಹಾಗಾಗಿ ನಾವು ಮನುಷ್ಯರು ಹೇಳ್ತಾರೆ, ಅದಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೇಳ್ತಾರೆ, ಹೌದು ಹೌದು.
ಹಾಗಾಗಿ
ದೈವ ಅಂತ ಹೇಳಿದಂತ ಅದಕ್ಕೊಂದು ಶಕ್ತಿ ಇರ್ತದೆ ಅಲ್ಲ?
ಇರ್ತದೆ.
ಒಂದು ಮನುಷ್ಯ ರೂಪದಲ್ಲೇ ಇದ್ದಂತಹ ಹೌದು, ಅಜ್ಜ.
ಹೌದು, ಅಜ್ಜ. ಉತ್ತಾರ ಪದವಿಯಲ್ಲಿ ನೆಲೆ ಆದ ನಂತರ ಮತ್ತೆ ಎಲ್ಲ ಕ್ಷೇತ್ರದಲ್ಲಿ ಅಜ್ಜ ನೆಲೆ ಆಗಿ ಬಂದ್ರು. ಹಾಗೆ ಇಲ್ಲಿ ಏನ ಅಜ್ಜನಿಗೆ ಇಲ್ಲಿ ನೆಲೆ ಆಗ್ಬೇಕಂತ ಇತ್ತೆ.
ಅದೇ ಕೊರಗಜ್ಜದಲ್ಲಿ ಬೇರೆ ಬೇರೆ ಅಂದ್ರೆ ಹೆಸರಿದೆಯಾ? ಅಂದ್ರೆ ಕೊರಗಜ್ಜ?
ಕೊರಗಜ್ಜ, ತನಿಯ, ಕೊರಗಜ್ಜ, ಕೊರಗ ಅಂತೆಲ್ಲ ಕರೀತಾರೆ. ಹಾಗೆ.
ಜಾಸ್ತಿ ಅಜ್ಜ ಅಂತಾನೆಲ್ಲ ಕರೆಯುದು.
ಅಜ್ಜ ಅಂತಾನೆ ಕರೆಯುದು ನಾವು. ನಾವಿಲ್ಲಿ ಸಹ ಅಷ್ಟೇ, ಹೆಸರು ಇದು ಕರೆಯುದಿಲ್ಲ, ಅಜ್ಜ ಅಂತಾನೆ ಕರೆಯುದು. ಯಾಕಂದ್ರೆ ಅವ್ರು ನಮ್ಮ ಮನೆಯಲ್ಲಿ ಇದ್ದ ಅವರು ಇದ್ದ ಹಾಗೆ.
ಹೌದು ಹೌದು.
ಹಾಗಾಗಿ ನಾವು ಅವರು ಇವತ್ತಿನವರು ನಾವು ದೈವ ಅಂತ ಹೇಳಿ ನೋಡ್ಲಿಲ್ಲ.
ಹೇಳಿ ಅಲ್ಲ.
ಅಜ್ಜ ನಮ್ಮ ಅಜ್ಜನಾಗೆ ಅಜ್ಜ ಅಂತ ಹೇಳಿ ಕರೆದು ನಾವು ಅವರನ್ನು ಆರಾಧನೆ ಮಾಡ್ಕೊಂಡು ಬರ್ತೇವೆ ಹಾಗೆ.
ಹೌದು, ತುಂಬಾ ಧನ್ಯವಾದ, ಇಷ್ಟೆಲ್ಲ ನಮಗೆ ಮಾಹಿತಿ ಕೊಟ್ರಿ.
ಹೌದು.
ಜನಗಳಿಗೆಲ್ಲ ಗೊತ್ತಾಗ್ತದೆ.
ಖಂಡಿತ.
ಅದೇ ನೀವು ಅದೇ.
ಎಲ್ರು ಬರುವವರಿಗೆಲ್ಲ ಸ್ವಾಗತ. ಹಾಗೆ ಬಂದು ಅಜ್ಜನ ಗಂಧ ಪ್ರಸಾದ ತಗೊಂಡು ನಿಮಗೆ ಅಜ್ಜ ನಿಮ್ಮ ಮನಸ್ಸಲ್ಲಿ ಅವರ ಸಕಲ ಇಷ್ಟಾರ್ಥಗಳ ಅಜ್ಜ ನೆರವೇರಿಸಿ ಅಂತ ಅಜ್ಜನಿಂದ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
Thank you.
ಸರಿ. ಸನ್ನಿಧಾನಕ್ಕೆ ಬತ್ತಂತ ತೀರ್ನನ್ನು ಭಕ್ತಿ ಜೋಕ್ಲ ಜಿಂತ ನುಟು ದಾನಿ ಸಾನ್ನಿಧ್ಯದ ಬಗ್ಗೆ ಒಂದು ಚಿತ್ರೀಕರಣ ಮಲ್ಪೊಡು. ಆ ಬಾಲೆ ಇನಿ ಸಾನ್ನಿಧ್ಯಕ್ಕೆ ಬತ್ತಂದ ಜಾವೆ ಪ್ರಕಾರ ಆ ಮನ್ಪುನಂಚಿತ್ನ ಒಂಜಿ ದಾನೆ ಆ ಒಂಜಿ ಯೂಟ್ಯೂಬ್ದ ವಿಚಾರಡು ಎಡ್ಡೆ ರೀತಿಯ ಅನುಗ್ರಹನ ಮಂತು ಕೊರ್ದು ಜನಕ್ಲುಗ ಮನ್ಪಂದ ವೀಡಿಯೋ ದಾನೆ ಚಿತ್ರೀಕರಣ ಪೂರ ಎಡ್ಡೆ ರೀತಿಡ್ ಮುಟ್ಟುದು ಆ ಜನಕ್ಲು ಎಡ್ಡೆ ರೀತಿಯ ಒಂಜಿ ದಾನೆ ಪ್ರೋತ್ಸಾಹನ ಕೊರ್ದು ಆ ಒಂಜಿ ಯೂಟ್ಯೂಬ್ದೊಂಜಿ ರಾಜ್ಯಡು ರಾಷ್ಟ್ರ ಮಟ್ಟದ ಬೆಳಗುಲೆಕ್ಕ ಅನುಗ್ರಹನ ಮಂತು ಕೊರ್ದು ಪೊರ್ಲುಡಿ ಈ ಸಾನ್ನಿಧ್ಯದ ಬಗ್ಗೆ ಒಂಜಿ ರಡ್ಡ್ ದಾನೆ ಚಿತ್ರೀಕರಣ ಮಲ್ತೆರ್. ಅವೆನ್ ಇಡೀ ಅವು ಇಡೀ ಜಗತ್ತಿಗೆ ಪಸರಿಸಾದ್ ಪೊರ್ಲುಡು ಪರಮಾತ್ಮ ಜಿ ಮನ್ನಡು ಮೆರೆಂದಲೇ ಬಂದು ಒಂದು ಪಾದ ಕೊರ್ದು ಆ ಬಾಲ ಮನಸ್ಸಿನ ಸಕಲಷ್ಟ ಪಾದ ಕೊರ್ದು ಇಲ್ಲ ಸುಖ ಶಾಂತಿ ನಿಮ್ಮ ಜೀವನ ಕೊರ್ದು ಮನ್ಪಂದು ಉದ್ಯೋಗದ ಏಳಿಗೆಯನ್ನು ಕೊರ್ದು ಕೈಕಾಲಿಗೆ ಸುಖನ ಕೊರ್ದು ಆರೋಗ್ಯನ ಕೊರ್ದು ಈ ಮನ್ನಡಿನ ಸೇವಕ ಯೋಗ ಭಾಗ್ಯನ ಅನುಗ್ರಹ ಮಂತ ಕೊರ್ಲೆಂದು ಸಾರ್ಲ ಪಟ್ಟದ ಜಡ ಭಕ್ತಿ ಪೂರ್ವಕ ನನ್ನ ಪ್ರಾರ್ಥನೆ ಭಕ್ತಿಯಲ್ಲಿ ಕೊಟ್ಟಂತ ಪ್ರಸಾದ.
ಕೊರಗಜ್ಜ ಎಂಚ ಆಯಿನ ಕೊರಗಜ್ಜೆ ಆರ್ನ ಪುದರ್ ದಾದ ಆರ್ ಎಂಚ ಇತ್ತೀರು ಅವು ಪೂರ ಡೀಟೇಲ್ ಆದ್ ಪಂದ್ ಕೊರಿಯೆರ್. ನಿಕ್ಲ ಬಲ್ಲೆ ಅಜ್ಜೆರ್ನ ಆಶೀರ್ವಾದ ಸದಾ ಇಪ್ಪಡ್. Thank you.